Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂದಿನ ಸಿಎಂ ಆಗ್ತಾರೆ ಅಂತ yatindra ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ರು. ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಇದು ಅವರ ವೈಯಕ್ತಿಕ ಅಭಿಪ್ರಾಯ. ಬಾಗಲಕೋಟೆಯಲ್ಲಿ ಸಚಿವ RB Timmapur ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಯವರನ್ನ ಆಯ್ಕೆ ಮಾಡುವಂತಹ ಒಂದು ವಿಚಾರ ಅದು CLP ಮೀಟಿಂಗ್ನಲ್ಲಿ ಆಗುವಂಥದ್ದು. CLP ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿ ಆಯ್ಕೆಯಾಗತ್ತೆ. ಮುಖ್ಯಮಂತ್ರಿ ಆಯ್ಕೆ ನಮ್ಮ AICC ಮಾಡತ್ತೆ. MLC yatindra ಅವರ ಅಭಿಪ್ರಾಯ ನಾನು ಹಂಚಿಕೊಳ್ಳೋದಕ್ಕೆ ಅಸಾಧ್ಯ. ಅವರೇನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನು ಹಂಚಿಕೊಳ್ಳೋದಕ್ಕೆ ಅಸಾಧ್ಯ. yatindra ಅವರದ್ದು ವೈಯಕ್ತಿಕ ಅಭಿಪ್ರಾಯ, CLP AICC ಅಭಿಪ್ರಾಯ ಇದಲ್ಲ ಅಂತ RB Timmapur ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಅದು ವೈಯಕ್ತಿಕ ಅಭಿಪ್ರಾಯ. ಇದು CLPಯಲ್ಲಿ ಆಯ್ಕೆ ಆಗ್ತಕ್ಕಂಥದ್ದು AICC ನಾಯಕರು ಇದನ್ನು ಚೂಸ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ನಾನು ಡಾಕ್ಟರ್ yatindra ಸಾಹೇಬ್ರ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. That's not
sir, ಈಗ ಮೊನ್ನೆ ತಾವು ಕೂಡ
ಒಬ್ರು
ಅವ್ರ ವೈಯಕ್ತಿಕ ಅಭಿಪ್ರಾಯ, ಅದು CLP ಹಾಗೂ AICC ಅಭಿಪ್ರಾಯ ಅಲ್ಲ. ಅವರೇನಾದರೂ ಹೇಳಿದರೆ ಅದು ವೈಯಕ್ತಿಕ ಅಭಿಪ್ರಾಯ. ಇದು CLPಯಲ್ಲಿ ಆಯ್ಕೆ ಆಗ್ತಕ್ಕಂಥದ್ದು AICC ನಾಯಕರು ಇದನ್ನು ಚೂಸ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ನಾನು ಡಾಕ್ಟರ್ yatindra ಸಾಹೇಬ್ರ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. That's not
sir, ಈಗ ಮೊನ್ನೆ ತಾವು ಕೂಡ
ಒಬ್ರು
ಅವ್ರ ವೈಯಕ್ತಿಕ
ಇನ್ನು ಸತೀಶ್ ಜಾರಕಿಹೊಳಿಯವರಿಗೆ ಸಿಎಂ ಆಗುವ ಎಲ್ಲ ಗುಣಗಳು ಇದಾವೆ. ಎಲ್ಲ ಜನಾಂಗಗಳನ್ನ ಜೊತೆಗೂಡಿಸಿಕೊಂಡು ಹೋಗುವಂತಹ ಶಕ್ತಿ ಸತೀಶ್ ಜಾರಕಿಹೊಳಿಯವರಿಗಿದೆ. ಬಾಗಲಕೋಟೆಯಲ್ಲಿ ಸಚಿವ RB Timmapur ಹೇಳಿಕೆ ಕೊಟ್ಟಿದ್ದಾರೆ. yatindra ಅವರ ಹೇಳಿಕೆಯಿಂದ ಡಿಕೆಶಿ ಬೆಂಬಲಿಗರು ಬೇಸರ ಹೊಂದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೆಲವೊಮ್ಮೆ ಈ ರೀತಿ ಸಹಜವಾಗಿ ಭಾವನೆಗಳು ಬರುತ್ತೆ. AICC ಜೊತೆಗೆ ನಮ್ಮ CLP ಸಭೆ ಇದೆಲ್ಲ ಆಗೋದನ್ನ ನಾವು ನೀವು ಅಂದುಕೊಂಡ್ರೆ ಆಗೋದಿಲ್ಲ. ಅದರಲ್ಲಾಗುವಂಥದ್ದನ್ನು ನಾವು ನೀವು ಅಂದ್ಕೊಂಡ್ರೆ ಆಗಲ್ಲ. CM ಆಯ್ಕೆಯನ್ನ CLP ಹಾಗೆ ನಮ್ಮ AICC ಆಯ್ಕೆ ಮಾಡತ್ತಿ ಅಂತ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ.
ನಾಯಕನಾಗಿ ಹೊರಹೊಮ್ಮ
ಅಂದ್ರೆ ಸತೀಶ್ ಜಾರಕಿಹೊಳಿ
ಮಾಡ್ಬೋದು. ಏನೈತಿ, ನಾಯಕರ ಸುಮ್ಮನೆ ನಾನು ನೀನು ನಾಯಕನ ಮಾಡೋಕ್ಕಾಗೋದಿಲ್ಲ. ನಾಯಕ ನಾಯಕನಾಗಿ ಹೊರಹೊಮ್ಮಬೇಕು. ಆ ನಾಯಕತ್ವ ಸತೀಶ್ ಜಾರಕಿಹೊಳಿಯಲ್ಲಿ ಇದೆ. ಯಾರು ನಾನು ನೀನು ಹೇಳಿ ಮುಖ್ಯಮಂತ್ರಿ ಆಗು, ನೀ ಮುಖ್ಯಮಂತ್ರಿ ಆಗು, ನಾನು ಆಗ್ತೇನೆ ಅನ್ನೋದಕ್ಕೆ ಏನಾರ ಬೆಲೆ ಇದೆ? ದರ್ಶನ ನಾನು ಹೇಳಿದ್ದೀನಿ, ಒಂದಿಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗುವ ಸಶಕ್ತ ಶಕ್ತಿ ಅವ್ರಿಗಿದೆ.
ಸರ್, ತಾವು ಕೂಡ ಮೊನ್ನೆ
ಅಂತ ಹೇಳಿದ್ದೇನೆ ವಿನ ಇದೇ ಪೀರಿಯಡಲ್ಲಿ ಆಗಿಬಿಡ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ.
ಅಂದ್ರೆ ಸತೀಶ್ ಜಾರಕಿಹೊಳಿ.
ಮಾಡ್ಬೋದು, ಏನೈತಿ, ನಾಯಕರು ಸುಮ್ಮನೆ ನಾನು ನೀನು ನಾಯಕನ ಮಾಡೋಕ್ಕಾಗೋದಿಲ್ಲ. ನಾಯಕ ನಾಯಕನಾಗಿ ಹೊರಹೊಮ್ಮಬೇಕು. ಆ ನಾಯಕತ್ವ ಸತೀಶ್ ಜಾರಕಿಹೊಳಿಯಲ್ಲಿ ಇದೆ. ಯಾರು ನಾನು.